ಶಿಕ್ಷಕರ ಪುನಶ್ಚೇತನ ಕಾರ್ಯಕ್ರಮವನ್ನು ಇಲ್ಲಿ ನಿರ್ವಹಿಸಿದ್ದಾರೆ ಈ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಿ ಎಂಆರ್ ಶ್ವೇತರವರು ಅದೇ ರೀತಿಯಾಗಿ ಜಿಲ್ಲಾ ಘಟಕದಿಂದ ನಮ್ಮ ಗಣೇಶನ್ ಸರ್ ಅವರು ನಮ್ಮ ಸುಧಾಕರ್ ಸರ್ ಅವರು ಹಾಗೂ ಬುಡುಬಾರು ಭಾರತ ಸೇವಾದಳದ ನಮಸ್ಕಾರಗಳನ್ನ ತಿಳಿಸ್ತಾ ದಳ ಇಡೀ ದೇಶದಲ್ಲಿ ಏನೆಲ್ಲ ಕೆಲಸ ಮಾಡಿದೆ ಏನು ಮಾಡ್ತಾ ಇದೆ ಯಾವ ರೀತಿಯಲ್ಲಿ ಮಾಡ್ತಾ ಇದಾರೆ ಅದೆಲ್ಲ ಕೂಡ ಈಗಾಗ್ಲೇ ಹೇಳಿದ್ದಾರೆ ನಾನು ಒಂದು ಭಾವಿಸ್ತೀನಿ ಏನಂತಂದ್ರೆ ಭಾರತ ಸೇವಾ ದಳ ಒಂದು ಶಿಸ್ತನ್ನ ಮೂಡಿಸುವಂತ ಒಂದು ದಳ ಅಂತ ಕೂಡ ನಾವು ಹೇಳ್ಬೋದು ಕಾರಣ ಏನಪ್ಪಾ ಅಂತ ಪ್ರತಿಯೊಬ್ಬರಿಗೂ ಶಿಸ್ತಿರುತ್ತೆ ಅದು ಜಾಸ್ತಿ ಶಿಸ್ತು ಕಡಿಮೆ ಶಿಸ್ತು ಅಂತ ಏನಿರೋದಿಲ್ಲ ಶಿಸ್ತು ಅಂದ್ರೆ ಇಲ್ಲೇನಪ್ಪ ಅಂತಂದ್ರೆ ಶಿಸ್ತು ಕಾನ್ಸ್ಟಾಂಟ್ ಆಗಿರಬೇಕು ಯಾವಾಗ್ಲೂ ಒಂದೇ ರೀತಿಯಲ್ಲಿ ಕಡಿಮೆ ಶಿಕ್ಷಕರ ಪುನಶ್ಚೇತನ ಕಾರ್ಯಾಗಾರದಲ್ಲಿ ಎಲ್ಲಾ ಶಿಕ್ಷಕರಲ್ಲೂ ಶಿಸ್ತು ಇದೆ ಅದನ್ನ ಕಾನ್ಸ್ಟಾಂಟ್ ಆಗಿ ಕಾಪಾಡ್ಕೊಂಡು ಹೋಗ್ಲಿಕ್ಕೆ ರಿಸೋರ್ಸ್ ಪರ್ಸನ್ಗಳನ್ನ ಕರ್ಕೊಬಂದು ಶಿಕ್ಷಣದಲ್ಲಿ ಏನೆಲ್ಲ ಬದಲಾವಣೆಗಳಾಗಿದ್ದಾವೆ ಶಿಕ್ಷಣದಲ್ಲಿ ಇನ್ನೇನು ಇನ್ನೇನೆಲ್ಲ ಕಾರ್ಯಕ್ರಮಗಳನ್ನ ಶಿಸ್ತನ್ನ ಮತ್ತೆ ಹವ್ಯಾಸಗಳನ್ನ ಅಭ್ಯಾಸಗಳನ್ನ ನಾವು ಮಕ್ಕಳಿಗೆ ನಾವು ಅಂದ್ರೆ ಸ್ಟೂಡೆಂಟ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾನು ಹೇಳ್ತಾ ಇದೀವಿ ನಾವು ಅಳವಡಿಸಬಹುದು ಅನ್ನೋದನ್ನ ಕ್ಲೀನ್ ಆಗಿ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಮಾಡಿಕೊಂಡು ಶಿಕ್ಷಣ ಇಲಾಖೆಯೇರ್ಕೊಂಡು ಈಗಾಗಲೇ ಸಾಲ ಹೇಳ್ತಾ ಇದ್ರು ನೂರ ಐವತ್ತು ಸರ್ಕಾರಿ ಶಾಲೆಗಳಿಗೆ ಪ್ರೇಟ್ ಮಾಡಿರ್ತಾರೆ ಬರೀ ಅಲ್ಲಿಗೆ ನಿಲ್ಲಿಸಬಾರದು ಯಾಕಂತಂದ್ರೆ ಎಲ್ಲರಿಗೂ ಗೊತ್ತಾಗ್ಬೇಕು ಇನ್ನೂ ಹಲವಾರು ಸಣ್ಣ ಸಂಸ್ಥೆಗಳು ಕೂಡ ಪ್ರೇರಣೆ ಆಗ್ಬೇಕು ಪ್ರತಿಯೊಬ್ಬರು ಜವಾಬ್ದಾರಿ ಕೂಡ ಆಗ್ಬೇಕು ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ಒಂದು ಜವಾಬ್ದಾರಿ ಆಗ್ಬೇಕಾಗುತ್ತೆ ನಾವು ಎಲ್ಲ ಸರ್ಕಾರಿ ಶಾಲೆಗಳಿಗೆ ಏನಂತಂದ್ರೆ ರಿಸೋರ್ಸಸ್ ನಾವು ಕ್ರಿಯೇಟ್ ಮಾಡ್ತಾ ಇದೀವಿ ಸರ್ ರಿಸೋರ್ಸಸ್ ಕ್ರಿಯೇಟ್ ಮಾಡಿದಾಗ ಶಾಲೆಗಳನ್ನ ತನಕ ಏನು ಉಳಿಸಬಹುದು ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಮಟ್ಟದಲ್ಲಿ ಬರೀ ಪೇಟೆಲ್ಲ ಟೇಬಲ್ಸ್ ಚೇರ್ಸ್ ಮಕ್ಕಳು ಕೂತ್ಕೊಂಡು ಪ್ರತಿಯೊಂದು ರೀತಿಯಲ್ಲಿ ಕೂಡ ನಾವು ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ವಿ ಸೊ ಈ ಒಂದು ಕಾರ್ಯಾಗಾರದಲ್ಲಿ ಶಿಕ್ಷಕರ ಪುನಶ್ಚೇತನ ಕಾರ್ಯಾಗಾರದಲ್ಲಿ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ಗೆ ಅವಕಾಶ ಮಾಡಿಕೊಂಡಂತ ನಮ್ಮ ಸರ್ ಅವರಿಗೆ ನಾವಿಲ್ಲಿ ಪಾಲ್ಗೊಂಡು ಎರಡು ಮಾತ್ರ ಮಾತಾಡಲು ಅವಕಾಶ ಮಾಡ್ಕೊಂಡಂತ ಜಗನ್ನಾಥವ್ರಿಗೆ ನಾವು ಪ್ರತಿಯೊಂದು ತಲುಪಿಸ್ಬೇಕಾಗುತ್ತೆ ಅದೇ ಅವರೆಲ್ಲ ಟೀಮ್ ಎಲ್ಲ ಕೂಡ ನಾನು ಇಲ್ಲಿ ಅಭಾರುತ್ತೇನೆ ಎಲ್ಲ ಶಿಕ್ಷಕರ ಸಹಕಾರ ಕೂಡ ನಮ್ಮ ಒಂದು ಸಂಸ್ಥೆಗೆ ತುಂಬಾ ಚೆನ್ನಾಗಿದೆ ನಿಮ್ಮ ಒಂದು ಸಹಕಾರಕ್ಕೆ ನಮಗೆ ಮೋಟಿವೇಶನ್ ಅಂತ ಭಾವಿಸಿ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಲಿಕ್ಕೆ ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಒಂದು ಕ್ರಾಂತಿ ಮಾಡಲಿಕ್ಕೆ ಆ ಮಟ್ಟದಲ್ಲಿ ಕ್ರಾಂತಿ ಮಾಡುವಂತ ಮಟ್ಟದಲ್ಲಿ ಇವಾಗ ಬೇರೆ ತಾಲೂಕುಗಳು ಬೇರೆ ಜಿಲ್ಲೆಯವರು ಅಥವಾ ಬೇರೆ ಎಲ್ಲಿಂದರೂ ನೋಡಿದಾಗ ಕೋಲಾರ ಜಿಲ್ಲೆಯಲ್ಲಿ ಅಥವಾ ಮುಳುವಾಗಲೇ ಅಥವಾ ಕೋಲಾರ ಹೋರಾಲ್ ಜಿಲ್ಲೆ ತಗೊಂಡಾಗ ಶಿಕ್ಷಣದಲ್ಲಿ ಒಂದು ಅಷ್ಟು ಬದಲಾವಣೆಗಳಾಗಿದ್ದಾವೆ ಅಂತ ಏನಾದ್ರು ಗೊತ್ತಾಗ್ಬೇಕಂತಂದ್ರೆ ಪ್ರತಿಯೊಬ್ಬರು ಸಹಕಾರ ಅಗತ್ಯ ಇರುತ್ತೆ ಅಂತ ನಿಮ್ಮಲ್ಲಿ ನಮ್ಮ ತಾಲೂಕ್ನಲ್ಲಾಗಿರ್ಬೋದು ಬೇರೆ ತಾಲೂಕ್ನಲ್ಲಾಗಿರ್ಬೋದು ಪ್ರತಿಯೊಬ್ಬರು ಕೂಡ ಒಳ್ಳೆ ಸಹಕಾರವನ್ನು ಕೊಡ್ತಿದ್ರ ನಿಮ್ಮ ಸಹಕಾರ ಹೀಗೆ ಇದೆ ಅಂತ ಹೇಳ್ತಾ ಅದೇ ರೀತಿಗೆ ಭಾರತ ಸೇವಾ ದಳದಲ್ಲಿ ನಾವೇನಂತಂದ್ರೆ ದೇಶವನ್ನ ಕಟ್ಟಬೇಕಂತಂದ್ರೆ ನಾವೆಲ್ಲ ಸ್ವಸಂತ್ರ ಬಂದಾಗ ನಾವೆಲ್ಲ ಹುಟ್ಟಿರ್ಲೇ ಇಲ್ಲ ಸೊ ದೇಶ ಕಟ್ಟಬೇಕಾದ್ರೆ ಪ್ರತಿಯೊಬ್ಬರಲ್ಲೂ ಒಂದು ರಾಷ್ಟ್ರ ಪ್ರೇಮ ಬೇಕಾಗುತ್ತೆ ಶಿಸ್ತು ಬೇಕಾಗುತ್ತೆ ಮತ್ತೆ ದೇಶ ರಕ್ಷಣೆ ಬಗ್ಗೆ ನಾವು ಅಭ್ಯಾಸಗಳನ್ನ ರೂಢಿಸ್ಕೋಬೇಕಾಗುತ್ತೆ ಇವೆಲ್ಲ ಕೂಡ ಒಂದು ಮಗುವಿನ ಹಂತದಿಂದ ಮಗುವಿನ ಹಂತದಿಂದ ಎಲ್ಲವನ್ನು ಹೇಳ್ಕೊಡುವಂತ ಒಂದು ವೃಂದ ಯಾವ್ದಾದ್ರು ಇದೆ ಅಂತಂದ್ರೆ ಅದು ಶಿಕ್ಷಕ ವೃಂದದವರ ಪಾತ್ರ ಸೊ ಹಾಗಾಗಿ ದೇಶವನ್ನ ಕಟ್ಟೋದನ್ನ ದೇಶವನ್ನ ದೇಶದಲ್ಲಿ ಶಿಸ್ತನ್ನು ಬೆಳೆಸುವ ದೇಶವನ್ನ ಎಲ್ಲಾ ರೀತಿಯಲ್ಲಿ ಎಲ್ಲಾ ರಂಗದಲ್ಲೂ ಅಭಿವೃದ್ಧಿ ಮಾಡುವಂತ ಒಂದು ದೊಡ್ಡ ಒಂದು ಹೆಗಲ್ ಮೇಲೆ ಹಾಕೊಂಡಿರುವಂತಹ ಜವಾಬ್ದಾರಿ ಅದು ಶಿಕ್ಷಕರದೇ ಆಗಿರುತ್ತೆ ಅವತ್ತಿಂದವರು ಅವತ್ತಿಂದ ಕೂಡ ಆ ಪಾತ್ರವನ್ನು ನಿಭಾಯಿಸಿಕೊಂಡು ಬರ್ತಾನೆ ಇದ್ದಾರೆ ಇವತ್ತು ಕೂಡ ಆ ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಅದಕ್ಕೆ ಭಾರತ ಸೇವಾದಳ ಕೂಡ ನಿಮ್ ಜೊತೆ ಸೇರಿಕೊಂಡು ಏನೆಲ್ಲ ಬದಲಾವಣೆಗಳು ಈ ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ಮಾಡಬೇಕಾಗುತ್ತೆ ಮಕ್ಕಳಿಗೆ ಯಾವ ರೀತಿ ತಲುಪಿಸ್ಬೇಕಾಗುತ್ತೆ ಅನ್ನೋ ಸದಾ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಅವ್ರು ಸದಾ ನಿಮ್ ಜೊತೆ ಇದ್ದಾರೆ ಅವರು ಕೂಡ ನಾವು ಈ ಒಂದು ನಿಟ್ಟಿನಲ್ಲಿ ಒಳ್ಳೆ ಅಭ್ಯಾಸಗಳನ್ನ ಹವ್ಯಾಸಗಳನ್ನ ಒಳ್ಳೆ ಶಿಸ್ತನ್ನ ಹೇಳ್ಕೊಡ್ತಾ ಇರುವಂತಹ ಸೇವಾದಳ ಕೂಡ ನಾವು ಧನ್ಯವಾದಗಳನ್ನ ತಿಳಿಸಬೇಕಾಗುತ್ತೆ ಶಾಖೆ ತಾಲೂಕಿನಲ್ಲಿ ಊರಲ್ಲಿ ಆಗಬಹುದು ಅಥವಾ ಆತರ ಏನಾದ್ರು ಮಕ್ಕಳನ್ನ ಆ ಶಾಖೆಯನ್ನು ಮಾಡಿದಾಗ ಅವ್ರಿಗೆ ನಾವು ಏನ್ ಸಹಕಾರ ಯೂನಿಫಾರ್ಮ್ ಆಗಿರ್ಬೋದು ಬೇರೆ ಯಾವುದೇ ರೀತಿಯಾದಂತಹ ಸಹಕಾರವನ್ನು ಕೂಡ ನಾವು ಕೊಡೋದಕ್ಕೆ ರೆಡಿ ಇದೀವಿ ಕಾರಣ ಏನಪ್ಪ ಅಂದ್ರೆ ದೇಶ ಕೇಳಲಿಕ್ಕೆ ಅವ್ರು ರೆಡಿ ಆಗ್ತಿದ್ದಾರೆ ಅವರು ಬೇರೆ ಏನಲ್ಲ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಲಿಕ್ಕೆ ದೇಶವನ್ನು ನಿಲ್ಲಿಸಲಿಕ್ಕೆ ಅವರು ರೆಡಿ ಮಾಡ್ತಿದ್ದಾರೆ ಅಂತ ಒಂದು ನಿಟ್ಟಿನಲ್ಲಿ ನಾವು ಕೂಡ ಸದಾ ನಿಮ್ ಜೊತೆ ಅಂತ ಹೇಳ್ತಾ ಕೊನೆಯದಾಗಿ ಇಷ್ಟೆಲ್ಲ ಒಂದು ಎರಡು ಮಾತುಗಳನ್ನು ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಭಾರತ ಸೇವಾದಳದ ಜಿಲ್ಲಾ ಘಟಕ ತಾಲೂಕು ಘಟಕ ಮತ್ತೆ ಒಂದು ಮತ್ತೆ ಎಲ್ಲ ಎಲ್ಲ ಶಿಕ್ಷಕರು ಕೂಡ ಎಲ್ಲರೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು Gracias. la